ಕನ್ನಡತಿ ನೀ ಯಾಕೆ ಹಿಂಗಾಡ್ತಿ?
Hi, welcome back to Anuloki YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ನಾನಿವತ್ತು ನಮ್ಮ ಅಕ್ಕನ ಶ್ರೀಮಂತ ಇತ್ತು, ರಚ್ಚುನು ಮನೆಗೆ ಬಂದಿದ್ಲು. ಸೊ ಅವಳನ್ನು ಕರ್ಕೊಂಡು ಶ್ರೀಮಂತಕ್ಕೆ ಹೊರಡ್ತಾ ಇದ್ದೀನಿ. ಜಶು ಯಾವಾಗಲೂ ಗಾಡಿ ಹತ್ತಿದ ತಕ್ಷಣ ಮಲ್ಕೊಳ್ಳೋದೆ, ಅವನು ಮಲ್ಕೊಂಡಿದ್ದ. ನಾನು ಹೋಗೋಷ್ಟೊತ್ತಿಗೆ ಶ್ರೀಮಂತ ಸ್ಟಾರ್ಟಾಗಿ ಹೋಗ್ಬಿಟ್ಟಿತ್ತು. ನಾನು ಹೋಗ್ಬಿಟ್ಟು ಆಮೇಲೆ ಅರಿಶಿನ ಕುಂಕುಮ ಇಟ್ಟು ಆಶೀರ್ವಾದ ಮಾಡಿ ಬಂದೆ. ನಮ್ಮ ಅತ್ತಿಗೆ ಅರಿಶಿನ ಕುಂಕುಮ ಇಡೋಕೆ ಹೋಗಿತ್ತು. ನಂದಂತೂ ವೀಡಿಯೋ ನೀಟಾಗಿ ಕ್ಯಾಪ್ಚರ್ ಮಾಡಿಲ್ಲ ಅಂತೇಳಿ ನಾನು ನಮ್ಮ ಅತ್ತಿಗೆ ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ ಇಲ್ಲಿ.
ದಿವ್ಯಾ ಯಾವ ಪಾಪ ಆಗ್ಬೇಕು ದಿವ್ಯಾ? ದಿವ್ಯಾ ಆ ಅವಳಿ ಜವಳಿ ಅಲ್ಲಡ ಅಲ್ಲ ಅಲ್ಲ, ಯಾವ್ದು ಬೇಕೆ ಅಂದ್ರೆ ಅವಳಿ ಜವಳಿ ಬೇಕಂತೆ. ಇವಾಗ ಆಲ್ರೆಡಿ ಆಗೋಗೈತೆ. ಹೇಳವ್ರೆ ಡಾಕ್ಟ್ರು, ಹೇಳವ್ರೆ ನೋಡವ್ರ ತಮ್ಮಂಗೆ ಟ್ವಿನ್ಸ್ ಅಂತ. ಯಾವ್ದು ಬೇಕು ನಿಂಗೆ? ಯಾವ್ದು ಆಗ್ಬೇಕು ಅಂತ ಆಸೆ? ಹಂಗಲ್ಲ, ನಿಂಗೆ ಯಾವ್ದು ಇಷ್ಟ ಅಂತ. ನನಗೆ ಹೆಣ್ಣು ಯಾವ್ದಾದ್ರು ಓಕೆ. ಮಾಮಂಗೆ ಹೆಣ್ಣು. ಊಟಕ್ಕೆ ಬಂದಿದ್ದೀವಿ. ಹಾ ಮಾಡು, ಊಟ ಮಾಡು. ಅವ್ನು ಕೇಳಿ ವಿಡಿಯೋ ಮಾಡಿಸ್ಕೊಂತಾನೆ. ಹಾಂ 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 ಲೇ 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 ಡವ್ವು, ನೀನು ಊಟ ಮಾಡೋವರೆಗೂ ನಾನು ವಿಡಿಯೋ ಆಫ್ ಮಾಡಲ್ಲ. ಅಲ್ಲಲ್ಲ, ನೀನು ಊಟ ಮಾಡೋವರೆಗೂ ನಾನು ವಿಡಿಯೋ ಆಫ್ ಮಾಡಲ್ಲ. ಮಾಡು.
ಹ್ಞೂ, ಚಿರಣೆ ನೋಡಲ್ಲ ಬಿಡು. ಊಟ ಮಾಡು, ಇರ್ಲಿ ಮಾಡು. ರಚ್ಚು ಹೊರಟ್ಲು ಅವ್ರವ್ರಿಗೆ ಅವ್ರ ತಾತ ಬಂದೈತೆ ಕರ್ಕೊಂಡೋಗಕ್ಕೆ. ಇನ್ನು ನನ್ನ ಮಗ ಈ ಜಡಕ್ಕೆ ಹೋಗೋಣ ಈ ಜಡಕ್ಕೆ ಹೋಗೋಣ ಅಂತ ತಲೆ ತಿಂತಾವನೆ ಗಾಯ್ಸ್.
ರಚ್ಚು ಊರಿಗೆ ಹೊರಟ್ಲು, ನಾವು ರೀಲ್ಸ್ ಮಾಡಿಬಿಟ್ಟು ಈಜಾಡಕ್ಕೆ ಹೊರಟ್ವಿ.
ಫ್ರೆಂಡ್ಸ್, ನಮ್ಮ ಯೂಟ್ಯೂಬರ್ ಆದ ಅನುಷತ್ ಅವರು ಈಜಾಡ್ತವ್ರೆ. ಈಜಾಡಕ್ ಬಂದಿದೀವಿ ನೋಡ್ರಿ. ನಮ್ಮ ಅಜ್ಜಿ ಆಡ್ತವ್ರೆ ಈಜ. ಅನುಷತ್ತೆ ಎಗ್ರು. ಹ್ಮ್
ಐದು ನಂದೆ ನಂದೆ ಐದು.
ನೋಡ್ರಿ ಅಮ್ಮ.
ಭುಜ ಔಟ್ ಆಗ್ತಾ, ಭುಜ ಔಟ್ ಆಗ್ತಾ, ಔಟ್ ಆಗ್ತಾ.
ಹಾ
ನನ್ ಮೇಲಿಂದ ಬೀಳ್ತೀನಲ್ಲ, ಅದನ್ನ ವಿಡಿಯೋ ಮಾಡು.
ಹಾ ಸರಿ.
ಬಿದ್ದೆ ಬೀಳ್ತೀನಿ, ಲಾ ಭುಜ ಮೋಸ ಕಣ.
ಏ ಇರೋ, ನಮ್ಮ ಅನುಷತ್ತನ್ನ ಇಳಿಯಕ್ ಬಿಡ್ರು. ಹಾ ಫ್ರೆಂಡ್ಸ್, ನಮ್ಮ ಅಜ್ಜಿ ಎಗ್ರುತ್ತವ್ರು ನೋಡ್ರಿ.
ಒಂದು ಒಂದು ಮೂರು. ಓಂ ಶಾಂತಿ ಓಂ ಶಾಂತಿ.
ಓ
ಹೆಂಗೆ
ಹಾ ಹ್ಞೂನಪ್ಪ, ಎಗ್ರಪ್ಪ.
ನಾನ್ ಹೇಳ್ತೀನಿ ನಿನ್ನ. ನಾನು ಹಿಂಗೆ ಹೋಗ್ತೀನಿ. ಧನು ಹಂಗ್ ಬೀಳ್ಬೇಕು.
ಅಗಳ ವಿಷಯ ಯಾರ್ತಿದೆ ಬಂದೆ ಸೌಮ್ಯಮ್ಮ. ಇವನ್ ಎಗ್ರುತ್ತಾನ ನೋಡಿ ಫ್ರೆಂಡ್ಸ್, ಇವ್ರೆಲ್ಲರಿಗಿಂತ ಚೆನ್ನಾಗ್ ಆಡ್ತಾನೆ ಇವನು.
ಅಣ್ಣ ಒಬ್ನೇ ಬಂದಾನೆ.
ಅನುಷತ್ತೆ ಇನ್ನೊಂದ್ಸಲ ಹೋಗು, ಇನ್ನೊಂದ್ಸಲ ಹೋಗು.
ಯಾರು ಬರ್ತಾರೆ ತಿರ್ಗ ನಿನ್ ಜೊತೆಗೆ? ಅಮ್ಮ ಸರ ಎಲ್ಲಿ?
ನೀರು ಅಂದ್ರೆ ಭಯ ಅಂತ ಹೇಳ್ತಿದ್ದಿ ಧನುಷತೆ ಹೆಂಗ್ ಆಡ್ತಾ ಇದ್ದಾರೆ.
ಏ ಬಾರ ಬಾರ ಬಾರ, ನಾ ಕುಂಟೆ ಬಿಲ್ಲೆ ಆಡೋಣ ಬೇಗ. ಬಾರ ಬಾರ ಕುಂಟೆ ಬಿಲ್ಲೆ ಆಡೋಣ.
ಅಬ್ಬಾ ಮಮತಾ ಆಂಟಿ,
ಬಾರ ಬಾರ ಕುಂಟೆ ಬಿಲ್ಲೆ ಆಡೋಣ. ಬಾರ ಬಾರ ಕುಂಟೆ ಬಿಲ್ಲೆ ಆಡೋಣ.
ಏ ಬಿಡ್ರ ಅಮ್ಮ.
ಹತ್ತರ ಹತ್ತರ ಆಗೋಗತ್ತಿತ್ತು. ಸರಿ ಬಾರ. Ready one two.
ಎಣ್ಣೆಯಲ್ಲಿ ಮೆಣಸಿನ್ಕಾಯಿ ಬೋಂಡ ಬಿಟ್ಟಂಗ ಆಗ್ತೈತೆ ಫ್ರೆಂಡ್ಸ್ ನೋಡ್ರಿ. ಆ ರೇಂಜಿಗೆ ಆಡ್ತವ್ರಿ ಇವ್ರು ಈಜ. ಏನೋ ಎಗ್ರಕ್ ಬರ್ತೈತೆ ಅಂತ ಸರಿಯಾಗಿ ಎಗ್ರುತ್ತವ್ರಿ. ಲೇ ಪಾಪ ಬೇಡ ಕಣೋ, ಹೊಟ್ಟೆ ನೋವು ಬರ್ತೈತೆ, ಜಾಸ್ತಿ ಎಗ್ರಬೇಡ.
ಅಲ್ಲ, ಉಸಿರು ಚಿಕ್ಕದು ಮತ್ತೆ
ಫೈಟಿಂಗ್ ಮಾಡ್ತಾವನೆ ನೀರಲ್ಲಿ ಅಜ್ಜಿ ಮತ್ತೆ ಮೊಮ್ಮಗ.
ಏನನ ಆದಾಗ ಅವಾಗ ನಿಂಗೆ ಇರೋದು.
ಭಯ ಆಗ್ತೈತೆ ನಂಗೆ.
ಅಲ್ಲ, ಆ ಹುಡುಗನ್ ನೋಡ್ ಕಲ್ಕೊಡ್ರಿ. ಹ್ಮ್, ಎಗ್ರು ಎಗ್ರು ಎಗ್ರು. ಬರೀ ಕುಡ್ತೀವಿ ಇಲ್ಲ ಅಣ್ಣ ಮೂವರು ಅಣ್ಣ.
ನಿನಗೆ ಅವೇ ಭಯ ಹೋಗ್ಬಿಟ್ಟೈತೆ.
ಎಲ್ಲ ಕಬಡ್ಡಿ ಆಡೋಣ.
ಭಯ ಆಗ್ತೈತೆ.
ಕಾಲ್ ಆಡ್ಸಲ್ಲ, ಬರೀ ಕೈ ಆಡಿಸ್ತೀನಿ, ಅಲ್ಗಾನ ಬರ್ತೀನಿ.
ಕೈ ಆಡ್ಸಲ್ಲ.
ಕಾಲ್ ಆಡ್ಸೋದಿಲ್ಲ, ನೋಡ್ತಾ ಇರು.
ನೋಡಿ ಗೈಸ್, ನಮ್ ದೊಡ್ಡಮ್ಮ ಕೈ ಆಡಿಸ್ತಾ ಕೈ ಆಡಿಸ್ತೈತೆ.
ಶಯ್ಯೋ ಶಯ್ಯೋ, ಆಡ್ಸಲ್ಲ ಕಾಲು.
ಅಲ್ಲ, ಕಾಲ್ ಆಡಿಸ್ತೀಯ? ಕಾಲ್ ಆಡ್ಸಲ್ಲ, ಕೈ ಆಡಿಸ್ತಾಗ ಬರ್ತೈತೆ ಬರ್ತೈತಂತೆ. ಕಾಲ್ ಆಡಿಸ್ತಕ್ಕ ಬರ್ಬೋದಾ? ಕೈ ಅಂದಕ್ಕೆ ಬರ್ತಾ ಇಲ್ಲ, ಆಗ ಅದೇ ಪ್ರಾಬ್ಲಮ್ ಆಗಿರೋದು.
ನೋಡು ಆಯ್ತು ಅಂತ. ಶಯ್ಯೋ, ಬರ ಕಬಡ್ಡಿ ಆಡೋಣ. ಶಯ್ಯೋ, ಮಕ್ಕ ಮೇಲಿಂದ ಕಬಡ್ಡಿ ಆಡೋಣ. ಬರ್ತೀರ?
ಸೈಡಿಗನ ಬರಲ್ಲ, ನಾನು ಒಂದ್ಸರಿ ಅಗ್ರೆ.
ಶಯ್ಯೋ ಶಯ್ಯೋ, ಲಾ ಶಯ್ಯೋ.
ಹಂಗಲ್ಲ ಹಿಂಗಲ್ಲ.
ಹ್ಞೂ, ನಡಿ.
ಅವನಿಗೆ. ಏ ಮಮತಾ ಆಂಟಿ, ಸುಮ್ಮನಿರು.
ಪೂಜಾ, ಪೂಜಾ, ನಾ ಪೂಜಾ.
ಏ, ಇಲ್ಲ, ಈಜಾಡ್ತೀನಿ ನಾನು. ನಂಗೆ ಯಾಕೋ
ನಾನು
ಅವನೇ ಅವನೇ
ಅಲ್ಲಿಗೆ ಯಾಕೆ ಹೋದ ಅವನು?
ನಾನ
ಅವನು ಅಡ್ಡ ಮಾಡಿ. ಸೈಡ್ ಸೈಡ್ ಭಯ.
ನಾನು ಅಲ್ಲಿಗೆ ಮುಗಿಸ್ಬಿಡ್ತೀನಿ ನೋಡು.
ಸೈಡಿಗೆ ಫಸ್ಟು. ಯಾರು ಹೋಗ್ತಾರೆ ಅಂತ ಗೊತ್ತಾಗುತ್ತೆ. ಯಾರು ಮುಂದೆ ಹೋಗ್ತಾರೆ ಅಂತ ಗೊತ್ತಾಗುತ್ತೆ.
ನಾನಮ್ಮ ಬರ್ತೀನಿ ಮತ್ತೀಗ, ನಾನಮ್ಮ ಬರ್ತೀನಿ.
ನಂಗೆ ಅದ್ರ ಭಯ ಆಗ್ತೈತೆ.
ಸರಿ, ನೀನು ಬರ್ತೀನ?
ಎಗ್ರುತ್ತಾ ಕರೆಕ್ಟಾಗಿ ಮಮತಕಯ್ಯ?
ಬರೋ, ರೈಟ್ ಬರೋ, ರೈಟ್ ಬರೋಗಲಿ.
ಹಾ, ಭಯ ಆಗ್ತೈತೆ. ಮ್ಯಾಲಿಂದ ಬೀಳು, ನಾನ್ ಬೀಳಿಲ್ಲ.
ಆಯ್ತು. ಸರಿ, ಇಲ್ಲಪ್ಪ, ನಿಂದ ಅದು ನಿಂದ ಇರಲಿ, ನಂದೇ ಇರಲಿ. ನೋಡು, ಆಯ್ತು ಆಯ್ತು ನೋಡು.
ಈಜಾಡೋದು ಮುಗಿಸ್ಕೊಂಡು ಮನೆ ಕಡೆಗೆ ಹೋಗ್ತಾ ಇದ್ದೀವಿ ಗಾಯ್ಸ್. ಏನ್ ದೊಡಮ್ಮ?
ಹಾಯ್.
ದೊಡಮ್ಮ ಸಣ್ಣ ಮಗಿನ್ ಬಿಟ್ಟು ಬಂದೈತೆ ಅಲ್ಲಿ ಬಾಡಿ ತರಕ್ಕೆ ಅಂತ ಮಗ್ಳು ಕರ್ಕೊಬಂದು ನಾವು ಈಜಾಡಕ್ ಬರ್ಬೇಕು ಅಂದಿದ್ಕೆ.
ತುಂಬಾ ತುಂಬಾ ಖುಷಿ ಬಾವಿಗೆ ಈಜಾಡ್ಬೇಕಂದ್ವಿ.
ಏನ್ ಕುಡಿತೀರಾ? ನೀರ್ ಕುಡಿತೀರಾ? ತಾಳ್ರಿ. ಇಳಿಯಕ್ಕೆ ಆಗ ಎದ್ ಬರಕ್ಕೆ ಮನ್ಸಾಗಲ್ಲ. ನೀರ್ ಕುಡಿತೀಯ?
ಹಾ, ಹತ್ತು ವರ್ಷದ ನಂತರ ಈಜು.
ದೊಡಮ್ಮ ಹತ್ತು ವರ್ಷ ಆದ್ಮೇಲೆ ಈಜಾಡ್ತೈತಂತೆ, ಆದ್ರೂ ಮರ್ತಿಲ್ಲ ಈಜಾಡೋದ್ನ.
ನಿಮ್ ಬಾವಿಗೆ ಈಜಾಡ್ತಿದ್ದೆ ನೀನು ಅಲ್ಲಿ ಮನೆ ಮುಂದೆ ಇರೋದೇ.
ಇದ್ಯಾತ್ರ ಬಾವಿ ಹೇಳು, ಇದಕ್ಕಿನ್ನ ಭಯಂಕರ ಬಾವಿ.
ಫೋನ್ ಮಾಡ್ತೈತಮ್ಮ.
ಅಪ್ಪ ಇರ್ಬೇಕು.
ಈ ಚಳಿಯ.
ಚಳಿ ಚಳಿ ತಾಳೆನು ಈ ಚಳಿಯ.
ಈಜಾಡ್ಕೊಂಡು ಬಾವೆ ಕೊರಿತಾವ್ ನೀರು ನೋಡು ಆಡ್ಗಳನ್ನ.
ಆದ್ರೂ ಆಂಟಿಗ್ ಬಾವಿಯಿಂದ ಎದ್ ಬರಕ್ ಮನ್ಸೇ ಇಲ್ಲ.
ಓ ಅಲ್ಲ ಬೀಳ್ತಿದ್ದಿದ್ ನೋಡು ನನಗೆ ಅದು ನೀನ್ ತಳ್ದಾಗ ಏನೋ ಪರವಾಗಿಲ್ಲ.
ಹೊಟ್ಟೆ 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 ಹಾಕೊಂಡ್ ಬೀಳ್ಬೇಡ ಮಮತಾ, ಸ್ಟ್ರೈಟ್ ಬೀಳ್ಬೇಕು.
ಒಂದ್ ಸತಿ ಬೀಳೋ ತನಕ
ಹೊಟ್ಟೆ ನೋವು ಬಂದ್ರೆ ಏನ್ ಮಾಡ್ತೀಯ?
ಅದ್ ಹೆಂಗ್ ನಾವ್ ಸ್ಟ್ರೀಟ್ ಬೀಳಂಗ್ ಆಗ್ತೈತಿ, ಅದ್ ಹೆಂಗ್ ಹೊಟ್ಟೆ ಹೆಂಗ್ ಬರ್ತೈತಿ?
ಸ್ಟ್ರೈಟ್ ಈಗ ನಾನು ಬೀಳ್ ಇವಾಗ ದನಮ್ಮನ್ ಕೇಳು, ನಾನು ಬಿದ್ನ ಇಲ್ವಾ ಕೇಳು. ಅದೇನ್ ದನಮ್ಮ? ಹಾ, ಅದಿನ್ನ ಇನ್ನ ಈ ಬಾವಿ ಅರ್ವ ಇದ್ದಿದ್ರೆ ನಾನು ದೇವ್ರಣಿ ಮೀನ್ ತೂರ್ದಂಗ್ ತೂರ್ ಬಿಡ್ತಿದ್ವಿ.
ಏನಮ್ಮ
ನಿಮ್ದು ಬಾವಿ ದೊಡ್ಡದೋಯ್ತಲ್ಲ ದೊಡಮ್ಮ,
ಹಾ, ಭಯಂಕರ ದೊಡ್ಡ ಆಳ ಐತಿ.
ಅಯ್ಯಪ್ಪ, ಎಷ್ಟು ಹಾಳೈತೆ ಇದು.
ಮತ್ತೆ ಹಿಂಗೆ
ದೊಡ್ಡದು ಐತಿ ಇದು.
ಅಲ್ಲ, ನಮ್ಮೂರಾಗ ನಾನು ಈಜಾಡ್ಬೇಕಾದ್ರೆ
ಕಲ್ಲಿಲ್ಲ ಅದು.
ಈ ಅಜ್ಜಿ ಇವ್ರ ಬತ್ಲ ಮೇಲಿಂದ ಬೀಳೋದಂತೆ ಅದ್ರಾಗೆ.
ಬಂಡೆ ಬಾವಿ ಅಂತ ಸಖತ್ತು ಬಾವಿ, ದೊಡ್ಡ ಬಾವಿ, ಸಖತ್ತಾಗಿ ಈಜಾಡಿತಿದ್ವಿ ಅಲ್ಲಂತೂ ನಾವು.
ನೋಡ್ರಿ, ಎಲ್ಲಾರು ಆರಾಮಾಗಿ ಮನಿಕಂಡವ್ರಿ ಎದ.
ಹ್ಮ್, ಎದಕ್ಕ ಕರ್ಕೊಂಡೋಗಮ್ಮ ಇವ್ರನ್ನ.
ಎಂತ ಹೇಳ್ತಾಳೆ ಇವಳು, ಎದರ್ಸಿ ಬರ್ರಿ ಈಜಾಡಕ್ಕೆ ಅಂತ ಕರಿ.
ಏ ರಾತ್ರಿ ಕನ್ಸ್ ಗಿನ್ಸಾಗ ಬಂದಾರ ನಡೀರಿ ಅವರೆಲ್ಲ ಯಾರ್ಯಾರೋ.
ಹ್ಮ್ ಅಲ್ಲ ನಿನ್ನ ಸ್ಕೂಟಿ ಬಿಟ್ಟು ನಡ್ಕೊಂಡ್ ಬರ್ತೀರದ.
ಮಿತ್ತು ತಾಂಬತ್ತ ಅಯ್ಯೋ, ಚಳಿ ಆಗ್ತಿಲ್ವೇ?
ಇವನ್ ಬೀಳೋದಪ್ಪ ಈಜಾಡ್ತಾನೆ ಆಡ್ತಾನೆ ಶ್ರೇಯು.
ಶ್ರೇಯ ನಿಜವಾಗ್ಲೂ ಬಾವಿ ಅಲ್ಲ.
ಭಯಂಕರ ಇದೆ.
ಇವನು ಸಖತ್ತಾಗಿ ಈಜಾಡ್ತಾನೆ. ಏ ಸ್ವಿಮ್ಮಿಂಗ್ ಕ್ಲಾಸಿಗೆ ಕೇಳು.
ಇಂಟೆಲಿಜೆಂಟ್. ಏ
ಯಮ್ಮ
ಸುಮ್ಮನೆ ನಾನು ಹೇಳ್ತಾ ಇದ್ದೀನಿ, ಅವ್ ಅಕ್ಕ ಬೈತಕ್
ನೋಡಿ ಅಜ್ಜಿ.
ಕಿತ್ತಿಲ್ಲ ಹೇಳು.
ಏ ನಾನು ಅಂತಡಮ್ಮ.
ಮಾಡ್ಕೊಂಡ್ರ ವಿಡಿಯೋ.
ಹ್ಮ್
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಹ್ಮ್ ಮಾಡ್ಕೊಂಡೆ. ಈ ಅಜ್ಜಿ ಕಿತ್ಕೊಂಡ್ಬಿಟ್ಟು
ಆಯ್ ದೊಡಮ್ಮ ಅವನ ಜೊತೆಗೆ ಹೋಗ್ತೀಯೇ
ಅಜ್ಜಿ ಅವನಿಗೆ ಓಡ್ಸಕ್ ಬರಲ್ಲ ಕಣಜ್ಜಿ.
ಗೊತ್ತೇ ತೋರ್ಸಕ್ಕೆ.
ಏನ್ ಅನಿಸುತ್ತೆ?
ಇದು ಸಣ್ಣ ಹುಡುಗರಾಗೆ ಹಿಂಗೆ ತಕೊಂಡು ಹಿಂಗೆ ಹಚ್ಚೈಕಂತೀವಿ. ಏನೋ ಒಟ್ಟು ಮಾರ್ಕ್ ಬೀಳೋದಿದು. ಇದು ಒಣಗೈತೆ ಅನ್ಸುತ್ತೆ, ಅದಕ್ಕೆ ಬೀಳ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಒಟ್ಟು ಯಾವ್ದೋ
ಏ ಒಣಗಿದಾವೆ.
ಒಟ್ಟು ಏನೋ ಹಿಂಗೆ ಮಾಡ್ಕೊಂತ ಇದ್ವಿ, ಮಾರ್ಕ್ ಬೀಳೋದು ಅಚ್ಚೆ ಅದೇ ಕಮಲ್ದು ಒಂಥರ ಬರೋದು.
ಹ್ಮ್
ಹ್ಞೂ ಅವಾಗ ಸಣ್ಣ ಹುಡುಗರಾಗ ಮಾಡ್ಕೊತಿದ್ವಿ, ಎಲ್ಲ ಮರ್ತೋಗ್ಬಿಟ್ಟೈತೆ.
ಎಲ್ಲ ಒಣಗವೆ ಇವು. ಏನ
ಹಾ ನಿನ್ನ ಅಡುಗೆ ಮಾರಾಯ, ಇವನಿಗೆ ನಡ್ಕ ಬರಕ್ಕೆ ಆಸೆ ಕಣಕ.
ಹ್ಮ್
ರಾಗಿ ತಾನೇ ತಿಂತೀರಾ ಫ್ರೆಂಡ್ಸ್?
ನಮ್ಮಮ್ಮರ್ ದಿನ ಕಿತ್ಕೊಂಡು ಹೋಗ್ತಾರಪ್ಪ ಇವನ್ನ. ಅಂತ ಟೇಸ್ಟ್ ಸಿಗೋದೇ ಇಲ್ವಂತೆ ಎಷ್ಟು ದುಡ್ಡಿಗೆ ತಗೊಂಡ್ರು.
ಹ್ಞೂ ಕಟ್ಕೊಂಡು ತಿನ್ನೋದಂತ.
ಯಾವಾಗ್ಲೂ ಕಿತ್ಕೊಂತೀವಿ ನಾವು, ಯಾವಾಗ್ಲೂ
ಏ ಅಮ್ಮಿ
ಒಳ್ಳೆ ದನು,
ಕಿತ್ಕೊಂತೀವಿ.
ಈಗ ಇಲ್ಲ ಹಿಂಗನ್ನು
ಏನಂತ
ಒಳ್ಳೆ ದನು. ರಾಗಿ ಹೊಲದಾಗೆ ಕೊನೆ ಗುಡಿಸಲು.
ಫ್ರೆಂಡ್ಸ್, ಇವತ್ತು ನಮ್ಮ ಮಮತಾಂಟಿ ನೀರು ಹಾಕೊಂಡಂಗೆ ಕುಡ್ದ್ಬಿಡ್ತಾ ಹಿಂಗೆ ಕುಡ್ದ್ಬಿಟ್ಟೈತೆ, ಅದಕ್ಕೆ ಹಿಂಗೆ ಆಡ್ತಾ ಇದ್ನಿ.
ನಾನು ಹಂಗೆ ಆಗ್ತೀನಿ.
ಅಲ್ಲ, ಫುಲ್ ಜೋಶಲ್ಲಿ ಇದೆಯಲ್ಲ ಇವತ್ತು ಅದಕ್ಕೆ.
ಸುಮ್ಮನಿರಲ್ಲ,
ಕೆರ್ಕೊಂಡ್ ತಿನ್ನಕ್ಕೆ ಏನು
ನಮ್ಮಪ್ಪ ಯೂಟ್ಯೂಬ್ ನೋಡಲ್ಲ ಬಿಡ್ರಿ.
ಬ್ಯಾರೆ ನೋಡ್ತಾರಲ್ಲ, ಬೇರೆ ಹೇಳ್ತಾರೆ.
ಹ್ಞೂ ಹ್ಞೂ
ಒಂದ್ ಫೋಟೋ ಕ್ಲಿಕ್ ಮಾಡ್ದೇನು ಹಂಗೇನೆ, ಅದ್ರಾಗೆ ವಿಡಿಯೋ ಮಾಡ್ತಾನೆ. ಈ ಸೈಡಿಗೆ ಹೋಗ.
ಹಾಂ
ನಾವು ಹಾಗೆ ಕಳ್ತನ ಮಾಡಿದ್ವಿ ಫ್ರೆಂಡ್ಸ್.
ಏ ಯಾವಾಗ್ಲೂ
ನನ್ನ ಮ್ಯಾಗಿಗೆ ಒಂದ್ ಸ್ವಲ್ಪ ಕೊರಲೆ ಕಿತ್ಕೊಳಮ್ಮ.
ಅಜ್ಜಿ, ಇದು ಯಾರು ಹೊಲ ಹೇಳು? ಹಾಂ,
ಸಾಕು, ಇಷ್ಟೇ ತಿನ್ನೋಣ. ಇದಕ್ಕೆ ಬೆಳ್ಳುಳ್ಳಿ, ಉಪ್ಪು
ಹ್ಮ್ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಸುಟ್ಬಿಟ್ಟು ಹಿಂಗ್ ಇದ್ ಮಾಡ್ಬೇಕು ಚೆನ್ನಾಗಿ.
ಹಾಕ, ಹಸು ಖಾರದ ಪುಡಿ ಹಾಕ್ಬೇಕಲ್ಲ.
ಓಹೋ, ಹುರ್ದ್ಬಿಟ್ಟು ಹಿಂಗಂತಾರೆ, ಹಿಂಗೆ ಉಜ್ಜುತ್ತಾರೆ ಅದನ್ನು.
ಸುಟ್ಟು ಸುಟ್ಟಬೇಕು ಹೊಲ್ದಾಗೆ,
ಹಾಂ, ಹ್ಞೂ,
ಸುಡ್ಬೇಕು ಸುಡ್ಬೇಕು, ಒಲೆ
ಸುಟ್ಕೊಂಡ್ ಸಕ್ಕತ್ತಾಗುತ್ತೆ.
ಸುಡೋದು.
ಸುಡ್ಬೇಕು.
ಗ್ಯಾಸ್ ಹಾಕಿ ಸುಟ್ಟೋದು ಏನು ಟೇಸ್ಟ್ ಇರಲ್ಲ. ಅವಾಗ ನಾವು ಹೊಲ್ದಾಗೆಲ್ಲ ಗಿಣಿ ಕಾಯಕ್ ಹೋದಾಗ ಇದು ಮುಸ್ಕಿನ ಜೋಳದ ಕಿತ್ಕೊಂಡು, ಅದೇನೆ ಮುಸ್ಕಿನ ಜೋಳನ ಅಲ್ಲಿ ಗಿಣಿ ಕಾಯಕ್ ಹೋದಾಗ ಸುಟ್ಕೊಂಡು ತಿಂತಿದ್ರಿ, ಏನ್ ಸಖತ್ತಾಗಿರೋದು.
ನಿಮ್ ಮನ್ಯಾಗ ನಿಮ್ಮ ಹೊಲ್ದಾಗ ಐತಲ್ಲೇ. ಅಮ್ಮ ಇಲ್ಲೋಡು ಪ್ಯಾಂಟು
ಅಮ್ಮ ತಾಳಮ್ಮ.
ಇದೊಂದ್ ಕಿತ್ತವನೆ ಬೇಕಾದ್ರೆ ಇವಷ್ಟು ನಾನೇ ಕಿತ್ತೆ ಕಣಮ್ಮ ಅಂದ್ರು ಅಂತ ಒಂದ್ ಕಿತ್ಬಿಡ.
ಹ್ಞೂ
ನೋಡ್ ನೋಡ್ ದೊರಮ್ಮನ
ಅಜ್ಜಿ ಬಾರಜ್ಜಿ ಸಾಕು.
ಹಾಯ್ ರಾಗಿ ಹೊಲ.
ದಡ ಮುಂದೆ ಅಮ್ಮಂಗ್ ಮಾಡ್ತಾ ಇದ್ಲು ರೋಜು.
ಅಲ್ಲ, ಇವತ್ತು ನಮ್ಮ ಪಾಪ ಏನೋ ತೆಗ್ದಿರ್ಬೇಕು, ನಾನು ನಿಮ್ ದಡಪ್ಪ ಕೋಲ್ ತಗೋಬೇಕು, ಚೆನ್ನಾಗಿರುತ್ತೆ.
ಅಜ್ಜಿ, ಇದನ್ನ ತಗೊಂಡೋಗಿ ಏನು ಮಾಡ್ತೀಯ?
ಏನಿಲ್ಲ, ಸ್ವಲ್ಪ ಸ್ವಲ್ಪ ಬಿಸಿ ಹಿಡಿದ್ಬಿಟ್ಟು ಹಿಂಗೆ ಅಂದ್ಬಿಟ್ರೆ ಪಳಕ್ಕೊಂಡು ಉದುರ್ತವೆ.
ಹ್ಞೂ
ಆಮೇಲೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಒಂದು ಟವಲ್ಗೆ ಗುದ್ಬಿಟ್ಟು ಗುದ್ಬೇಡ್ಸಿ ಅಂತ
ಹ್ಞೂ ಹ್ಞೂ
ತಿಂತಾ ಇದ್ರೆ
ಹ್ಞೂ ಆಹಾ.
ತಿಂತಾ ಇದ್ರೆ ಆ ಅಜ್ಜಿ ನಾಡ ಆ ಹಿಂಗ್ ತಿಂದ್ರೆ ಇಂಥ ತಿನ್ಬೇಕಪ್ಪ, ರುಚಿ ಅದ ಅನ್ಬೇಕು ಜನ.
ಹ್ಞೂ ಏ ಭರತ್ ಕಾಕ.
ಈಜಾಡ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಚೈತ್ರನು ಮೈಸೂರಿಂದ ಮನೆಗೆ ಬಂದಿದ್ಲು.
ಜೋಶು ಎಲ್ಲಿ ಏನ್ ತಿಂತಾ ಇರೋದು?
ಹಂಗೆ ಬರ್ತಾ ಕಬಾಬ್ ತಂದಿದ್ರು, ತಿಂತಾ ಕೂತಿದ್ವಿ.
ಕಬಾಬು.
ಜೋಶು ಬೋಂಡ ಯಾರು ತಂದಿದ್ದಮ್ಮ?
ಬೋಂಡ.
ಚೇತ ತಂದ್ಲಾ? ಯಾರು ತಂದಿದ್ದು? ನನ್ಗೆ ಜೋಶು, ನಂಗೆ.
ಮಮ್ಮ ಕಡೆ ಕರಿ. ಹಾಂ, ಆಗ ಮಮ್ಮ ಕೊಡಪ್ಪ.
ಅಯ್ಯೋ ದೇ ಅಬಾ ಬಾ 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 ಬಾ, ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ.
ಮೂಕ ಪ್ರಾಣಿ ಗೆಳೆಯ. ಹ್ಮ್ ಹ್ಮ್
ಬೋಂದ ನನಗೆ ಬೋಂದ
ಮಮ್ಮಿ ಕೊಡು. ಹ್ಮ್.
ಅಲ್ಲ, ಅದು ಬೆಕ್ಕಿಗೆ. ಕ್ಯಾಟ್ ಅನು, ಕ್ಯಾಟ್ ಕ್ಯಾಚ್ ಕ್ಯಾಟ್. ಏನಮ್ಮ ಅದು? ಏನದು?
Cat. C A T C.
ಏನದು?
ತಿನ್ನೋಗು ನೀನ್, ತಿನ್ನೋಗು ತಿನ್ನೋಗು.
ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಲ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.